ಯಲಹಂಕ ತಾಲೂಕು ಪಂಚಾಯಿತಿ ರಾಜಾನುಕುಂಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಬಯಲು ರಂಗಮಂದಿರದಲ್ಲಿ ಗ್ರಾಮ ಪಂಚಾಯಿತಿ, ವಿಶ್ವವಾಣಿ ಫೌಂಡೇಶನ್ ಹಾಗೂ ಸಪ್ತಗಿರಿ ಆಸ್ಪತ್ರೆಯ ಸಹಯೋಗದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಯಲಹಂಕ ವಿಧಾನಸಭಾ ಕ್ಷೇತ್ರ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ ಆರ್ ವಿಶ್ವನಾಥ್ ರವರ ಅಧ್ಯಕ್ಷತೆಯಲ್ಲಿ, ವಿಶ್ವವಾಣಿ ಫೌಂಡೇಶನ್ ಅಧ್ಯಕ್ಷರಾದ ಶ್ರೀಮತಿ ಡಾಕ್ಟರ್ ವಾಣಿಶ್ರೀ ವಿಶ್ವನಾಥ್ ರವರ ಉಪಸ್ಥಿತಿಯಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಿವಿಧ ಕಾಮಗಾರಿಗಳಿಗೆ ಹಾಗೂ ಸದರಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ದೀಪ ಬೆಳಗಿಸುವುದರ ಮೂಲಕ ಸಮಾರಂಭವನ್ನು ಉದ್ಘಾಟಿಸಿದರು. ಇದೇ ಸಂದರ್ಭದಲ್ಲಿ ಸಪ್ತಗಿರಿ ಆಸ್ಪತ್ರೆಯ ವೈದ್ಯಾಧಿಕಾರಿಗಳು, ಪಿಎಚ್ಸಿ ರವರು, ಸ್ವಸಹಾಯ ಸಂಘದವರು, ಆಶಾ ಮತ್ತು ಅಂಗನವಾಡಿ ಕಾರ್ಯಕರ್ತೆಯರು, ಸಾರ್ವಜನಿಕರಿಗೆ ಮತ್ತು ಮನರೇಗಾ ಕೂಲಿ ಕಾರ್ಮಿಕರಿಗೆ ಆರೋಗ್ಯ ತಪಾಸಣಾ ಶಿಬಿರವನ್ನು ಪ್ರಾರಂಭಿಸಿ ಬಿಪಿ, ಶುಗರ್, ಎಚ್ಬಿ, ಟಿವಿಸಿ ಇತರ ಕಾಯಿಲೆಗಳ ಕುರಿತು ತಪಾಸಣೆ ಮಾಡಿ ಔಷಧಿ ಮತ್ತು ಸೂಕ್ತ ಸಲಹೆ ನೀಡಿದರು. ತದನಂತರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಶೇಕಡ ಎಂಬತ್ತೈದರಷ್ಟು ಅಂಕದಲ್ಲಿ ತೇರ್ಗಡೆ ಹೊಂದಿದ ಸುಮಾರು ನೂರ ಐವತ್ತಕ್ಕೂ ಹೆಚ್ಚು ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ವಿದ್ಯಾರ್ಥಿಗಳಿಗೆ ಹಾಗೂ ವಿಶೇಷ ಚೇತನರಿಗೂ ಪ್ರತಿಭಾ ಪುರಸ್ಕಾರ ಮಾಡುವುದರ ಜೊತೆಗೆ ಪ್ರೋತ್ಸಾಹಧನ ಮತ್ತು ಪ್ರಮಾಣ ಪತ್ರ ನೀಡಿ ಗೌರವಿಸಲಾಯಿತು. ಹಾಗೂ ಮೂರು ತಿಂಗಳ ಟೈಲರಿಂಗ್ ತರಬೇತಿ ಪೂರ್ಣಗೊಂಡ ತರಬೇತಿದಾರರಿಗೆ ವಿಶ್ವವಾಣಿ ಫೌಂಡೇಶನ್ ವತಿಯಿಂದ ಪ್ರಮಾಣ ಪತ್ರ ನೀಡಿ ಉಚಿತ ಟೈಲರಿಂಗ್ ಮಿಷಿನ್ಗಳನ್ನು ಜುಲೈ ಮಾಹೆಯಲ್ಲಿ ವಿತರಿಸಲು ತಿಳಿಸಲಾಯಿತು. ಕಾರ್ಯಕ್ರಮದಲ್ಲಿ ಬಿಜೆಪಿ ಯುವ ಮುಖಂಡರಾದ ಸನ್ಮಾನ್ಯ ಶ್ರೀ ಅಲೋಕ್ ವಿಶ್ವನಾಥ್ ರವರು, ಶ್ರೀಮತಿ ಪಲ್ಲವಿ ಅಲೋಕ್ ರವರು, ಗ್ರಾಮದ ವೈದ್ಯಾಧಿಕಾರಿಗಳು, ಆರೋಗ್ಯ ಸಿಬ್ಬಂದಿಗಳು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಭವಾನಿ ಶ್ರೀನಿವಾಸ್, ಉಪಾಧ್ಯಕ್ಷರಾದ ಶಿವಕುಮಾರ್, ಮಾಜಿ ಅಧ್ಯಕ್ಷರಾದ ಮಾನ್ಯ S G Narasimhamurthy, S T D ಮೂರ್ತಿರವರು ಮತ್ತು ಸದಸ್ಯರುಗಳು, ಪಿಡಿಒ ಶ್ರೀ ನಾಗರಾಜು, ಕಾರ್ಯದರ್ಶಿ ಶ್ರೀ ರಾಕೇಶ್, ಬಿಜೆಪಿ ಮುಖಂಡ ಪ್ರಕಾಶ್ ಗೌಡ ಸೇರಿದಂತೆ ಸಂಬಂಧಪಟ್ಟ ಅಧಿಕಾರಿಗಳು, ಸ್ಥಳೀಯ ಮುಖಂಡರು, ಸಾರ್ವಜನಿಕರು ಪಾಲ್ಗೊಂಡಿದ್ದರು.
ಹೆಸರಿಡ್ಬೇಕಾದ್ರೆ ಬಹಳ ಯೋಚನೆ ಮಾಡಿದೆ, ವಿಶ್ವನಾಥ್ ವಾಣಿಶ್ರೀ ಎರಡು ಸೇರಿ ಇಟ್ಕೊಳ್ಳೋಣ ಅಂತ ಕಡೆಗೆ. ವಿಶ್ವವಾಣಿ ಫೌಂಡೇಶನ್ ನಮ್ಮ ಕುಟುಂಬದಲ್ಲೇ ಮಾಡಿರುವಂಥದ್ದು. ಇದು ನಮ್ಮ ಮನೆಯವರೇ ಇದನ್ನು ಐಡಿಯಾ ಕೊಟ್ಟಿದ್ದು. ಅವರು ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿದ್ದಾಗ ನಾನು ಎಮ್ ಎಲ್ ಎ. ಅವಾಗ ಹೇಳಿದ್ರು, ನೀವು ಹೊರಟೋಗ್ತೀರಿ ಮನೆಯಿಂದ, ಹೋದಾಗ ಹೆಣ್ಮಕ್ಳು ನನ್ನ ಹತ್ರ ಬಂದು ಅವ್ರ ಕಷ್ಟ ಹೇಳ್ಕೊತಾರೆ. ಆ ವಿಶ್ವವಾಣಿ ಫೌಂಡೇಶನ್ನ ನಿರ್ದೇಶಕರಾದಂಥ ಅಲೋಕ್ ವಿಶ್ವನಾಥ್ ಅವರು ಮತ್ತು ಪಲ್ಲವಿ ಅಲೋಕ್ ಅವರು ಬರ್ತಾ ಇದ್ದಾರೆ. ಜೋರಾಗಿ, ನನಗಿನ ಜೋರಾಗಿ ಚಪ್ಪಾಳೆ ಹೊಡೆದು ಅವ್ರು ಸ್ವಾಗತ ಮಾಡಿ. ನಾನು ಬಂದರೆ ಚಪ್ಪಾಳೆ ಕಡಿಮೆ ಬಿತ್ತು ನನಗೆ.
ನಾವು ಸುಮಾರು ಹದಿನೇಳು ಹದಿನೆಂಟು ವರ್ಷದ ಹಿಂದೆ ನಾನು ಎಮ್ ಎಲ್ ಎ ಆದಾಗ ನಾವು ಇದನ್ನು ಫೌಂಡೇಶನ್ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ಮನೆಯವ್ರು ಅವ್ರು ಹೇಳಿದ್ದು ಭಾಳ ಸೂಕ್ತವಾಗಿತ್ತು. ಅವ್ರು ಹೇಳಿದ್ರು, ರೀ ನೀವು ಹೊರಟ ಮೇಲೆ ಹೆಂಗಸರು ಹೆಣ್ಮಕ್ಳು ಬಂದು ನನ್ನ ಹತ್ರ ಕೇಳ್ತಾರೆ, ಭಾಳಷ್ಟು ಜನ ಏನು ಅಂದರೆ ಅವ್ರ ಫ್ಯಾಮಿಲಿ ಪ್ರಾಬ್ಲಮ್ಮೇ, ನಮ್ಮ ಯಜಮಾನರು ಕುಡಿತಾರೆ, ನಮ್ಮ ಕಾ ಕುಟುಂಬ ಸರಿಯಾಗಿ ನೋಡಲ್ಲ, ಮಕ್ಕಳು ಫೀಸ್ ಕಟ್ಟಲ್ಲ ಅಂತ ಒಂದು, ಮತ್ತು ಇವತ್ತು ಹಾಸ್ಪಿಟ್ಲ್ ಖರ್ಚಾಗೈತೆ ಅಂತ ಒಂದು, ಈ ಥರ ಕಷ್ಟ ಹೇಳ್ಕೊಂಬರ್ತಾರೆ. ಎಷ್ಟು ದಿನ ನಾವು ಐನೂರು ಸಾವಿರ ರೂಪಾಯಿ ಕೊಟ್ಕೊಂಡು ಕುತ್ಕೊಳೋದು, ಇದಕ್ಕೇನಾದರೂ ಒಂದು ಮಾಡಬೇಕು ಅಂದರು. ಅವಾಗ ನಾನು ಹೇಳಿದೆಪ್ಪ, ಯೋಚನೆ ಮಾಡು, ನೀನು ಏನು ಮಾಡಬೇಕು ಅಂತ ಮಾಡ ಅಂತೇಳಿ. ಅವಾಗ ಹೇಳಿದ್ರು, ಅವಾಗ ಹೆಣ್ಮಕ್ಳಿಗೆ ಟೈಲರಿಂಗ್ ಟ್ರೈನಿಂಗು, ಬ್ಯೂಟಿಷಿಯನ್ ಟ್ರೈನಿಂಗ್ ಈ ಥರ ನಾವು ಕಲ್ಸ್ಕೊಟ್ಬಿಟ್ರೆ ಅವರೇ ಸಂಪಾದನೆ ಮಾಡ್ಕೊಳಕ್ಕೆ ಶುರು ಮಾಡ್ತಾರೆ, ಅವ್ರು ಇನ್ನೊಬ್ರ ಹತ್ರ ಹೋಗಿ ಕೈ ಚಾಚಲ್ಲ ಅಂದ್ರೆ ಆಯ್ತು ಶುರು ಮಾಡು ಅಂತೇಳಿ ನಾವು ಒಂದು ಫೌಂಡೇಶನ್ ಮಾಡಿ ರಿಜಿಸ್ಟ್ರೇಷನ್ ಮಾಡಿ, ಸೊ ನಮ್ಮ ಫ್ಯಾಮಿಲಿಯವರೇ ಸೇರಿಕೊಂಡು ನಮ್ಮಲ್ಲಿ ಏನು ನಾವು ಸಂಪಾದನೆ ಮಾಡ್ತೀವಿ, ನಮ್ಗೆ ಬರುವಂಥ ಲಾಭದಲ್ಲಿ ಒಂದಿಷ್ಟು ಪರ್ಸೆಂಟೇಜ್ ಅಂತೇಳಿ ಫೌಂಡೇಶನಲ್ಲಿ ಇಟ್ಬಿಡ್ತೀವಿ. ಅದಕ್ಕೆ ಅಂತಲೇ ಇಡ್ತೀವಿ ನಾವು. ಸೊ ಫಸ್ಟ್ ಏನು ಮಾಡಿದ್ವಿ, ಟೈಲರಿಂಗ್ ಟ್ರೈನಿಂಗ್ ಕೊಡೋಕ್ಕೆ ಶುರು ಮಾಡಿದ್ವಿ. ಟೈಲರಿಂಗ್ ಟ್ರೈನಿಂಗ್ ಕೊಟ್ಟು ಸರ್ಟಿಫಿಕೇಟ್ ಕೊಟ್ಟು ಕಳಿಸ್ಬಿಟ್ವಿ. ತಿರ್ಗಾ ಸರ್ಟಿಫಿಕೇಟ್ ಹಂಗೆ ಓಡಾಡ್ತಾನೆ ಇತ್ತು. ಅದು ಓಡಾಡ್ಕೊಂಡು ತಿರ್ಗಾ ನಮ್ಮ ಮನೆಗೆ ಬಂತು, ಅಣ್ಣ ಸರ್ಟಿಫಿಕೇಟ್ ಏನೋ ಕೊಟ್ರಿ, ಮಿಷಿನ್ ಕೊಂಡ್ಕೊಳಕ್ಕೆ ಕಾಸಿಲ್ಲ ನಮ್ಮ ಹತ್ರ. ಆವಾಗ ಯೋಚನೆ ಮಾಡಿದ್ವಿ, ಕರೆಕ್ಟ್, ನಾವು ಸರ್ಟಿಫಿಕೇಟ್ ಟ್ರೈನಿಂಗ್ ಕೊಟ್ಟು ಕಳಿಸ್ತೀವಿ, ಆ ಟೈಲರಿಂಗ್ ಮಿಷಿನ್ ತೊಗೊಳಕ್ಕೂ ಮನೆಯಲ್ಲಿ ಕೆಲವರು ಮನೆಯಲ್ಲಿ ಆಗ್ತದೋ ಇಲ್ವೋ ಅಂತೇಳಿ ಆಯಿತು ಅದನ್ನು ನಾವೇ ಕೊಡಿಸ್ತೀವಿ ಅಂತೇಳಿ. ಯಾಕಂದರೆ ಈಗೆಲ್ಲ ರೇಟು ಏಳು ಏಳು ಕಾಲು ಸಾವಿರ ರೂಪಾಯಿ ಇರ್ತದೆ ಒಂದು ಟೈಲರಿಂಗ್ ಮಿಷಿನ್ ಚೆನ್ನಾಗಿರುವಂಥದ್ದು, ಅದನ್ನೇ ಕೊಡಿಸ್ತಾ ಇದ್ದೀವಿ. ಪ್ರತಿ ವರ್ಷ ಸುಮಾರು ಎರಡೂವರೆ ಸಾವಿರ ಮೂರು ಸಾವಿರ ಹೆಣ್ಮಕ್ಳಿಗೆ ಟ್ರೈನಿಂಗ್ ಕೊಡ್ತಾ ಇದ್ದೀವಿ. ಹದಿನೇಳು ವರ್ಷದಿಂದ ಕೊಡ್ತಾ ಇದ್ದೀವಿ. ಹದಿನೇಳು ವರ್ಷದಿಂದ ಪ್ರತಿ ವರ್ಷ ಟೈಲರಿಂಗ್, ಬರೀ ಟೈಲರಿಂಗ್ ಅಂತಲ್ಲ, ಕುಚ್ಚು ಕಟ್ಟೋದು ಕಲಿಸ್ತೀವಿ, ಬ್ಯೂಟಿಷಿಯನ್ ಟ್ರೈನಿಂಗ್ ಕೊಡ್ತೀವಿ, ಕಂಪ್ಯೂಟರ್ ಟ್ರೈನಿಂಗ್ ಕೊಡ್ತೀವಿ, ಮೆಹಂದಿ ಹಾಕೋದು ಕಲಿಸ್ತೀವಿ.
ಪಂಚಾಯಿತಿಯ ಎಲ್ಲ ಒಂದು ವಿಲೇಜ್ಗಳು ಯಾವ್ಯಾವ್ದು ಬರುತ್ತೋ ಎಲ್ಲ ವಿಲೇಜ್ಗಳಿಗೂ ಸೇರಿ ಇವತ್ತು ಗ್ರಾಮ ಪಂಚಾಯಿತಿ ಮತ್ತು ವಿಶ್ವವಾಣಿ ಫೌಂಡೇಶನ್ನು ಮತ್ತು ಸಪ್ತಗಿರಿ ಹಾಸ್ಪಿಟಲ್ ಮುಖಾಂತರ ಆ, ಮಹಿಳೆಯರಿಗೆ ಮತ್ತು ಯಾರಿಗೆ ಕಣ್ಣಿಗೆ ಸರ್ಜರಿ ಆಗಬೇಕು ಮತ್ತು E C G echo test ಮತ್ತು ವಿಶ್ವವಾಣಿ ಫೌಂಡೇಶನಿಂದ ಫ್ರೀ ಮೆಡಿಸಿನ್ಸ್ ಕೊಡೋದು ಎಲ್ಲ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಮತ್ತು ನೂರ ಇಪ್ಪತ್ತು ಜನ ಇವತ್ತು ಟ್ರೈನಿಂಗ್ ಏನು ತೊಗೊಂಡಿದ್ರು ಗ್ರಾಮ ಪಂಚಾಯತಿನಲ್ಲಿ ಇವತ್ತು ಆ, ರಾಜನ್ಕುಂಟೆನಲ್ಲಿ ಅವರಿಗೆ ಇವತ್ತು ಸರ್ಟಿಫಿಕೇಟ್ ವಿತರಣೆ ಮತ್ತು ನೆಕ್ಸ್ಟ್ ಸರ್ ಬರ್ತಡೇ ಟೈಲರಿಂಗ್ ಮಿಷಿನ್ ವಿತರಣಾ ಕಾರ್ಯಕ್ರಮ ನಾವು ಆಯೋಜನೆ ಮಾಡಿದ್ದೀವಿ. ಇದೆಲ್ಲ ಕಾರ್ಯಕ್ರಮದ ಜೊತೆಗೆ ಆ, ನಾವು ಅನೇಕ ಗ್ರಾಮ ಪಂಚಾಯತಿ ಮುಖಾಂತರ ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ರು. ನಮ್ಮ ಶಾಸಕರು ಎಲ್ಲರಿಗೂ ಸಹ ಏನೇನು ಸಲಕರಣೆಗಳನ್ನ ಕೊಟ್ಟರು. ಮತ್ತೆ ನಾವು ಫೌಂಡೇಶನ್ ಇಂದ ಟ್ರೈನಿಂಗ್ ತಗೊಂಡಿರ್ತಕ್ಕಂಥವ್ರಿಗೆ ನಾವು ಮಿಷಿನ್ಸ್ ಅನ್ನು ಮತ್ತೆ ಸರ್ಟಿಫಿಕೇಟ್ ಅನ್ನು ಕೊಡುವಂತ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಸಪ್ತಗಿರಿಯಿಂದ E C G echo test ಇರ್ಬೋದು, ಮತ್ತೆ ಫ್ರೀಯಾಗಿ ಕಣ್ಣಿನ ಸರ್ಜರಿ ಇರ್ಬೋದು, ಮತ್ತೆ ನಾರ್ಮಲ್ ಡೆಲಿವರಿ, ಸಿಸೇರಿಯನ್ ಡೆಲಿವರಿ ಆದ್ರೂ ಫ್ರೀಯಾಗಿ ಮಾಡ್ತಕ್ಕಂಥದ್ದು ಇರ್ಬೋದು. ಯಶಸ್ವಿನಿ ಕಾರ್ಡ್ ಇದ್ರು ಒಳ್ಳೇದೇ, ಬಿ ಪಿ ಎಲ್ ಕಾರ್ಡ್ ಇದ್ರು ಒಳ್ಳೇದೇ. ಎಲ್ಲ ಒಂದು ಸೌಕರ್ಯಗಳನ್ನು ಸಪ್ತಗಿರಿ ಆಸ್ಪತ್ರೆ ಮುಖಾಂತರ ನಾವು ವಿಶ್ವವಾಣಿ ಫೌಂಡೇಶನ್ ಮುಖಾಂತರ ಮತ್ತೆ ಪಂಚಾಯತಿ ಮುಖಾಂತರ ನಡ್ಸ್ಕೊಂಡು ಹೋಗ್ತೀವಿ.
ಹೆಚ್ಚು ನೋಟ್ ಮಾಡ್ಕೊಳ್ತೀನಿ.
ಹಾ, ಅದು ಸರ್ ಬರ್ತಡೇ ಆಗಸ್ಟ್ ಜುಲೈ ಇಪ್ಪತ್ನಾಲ್ಕನೇ ತಾರೀಕು.
ಯಾವಾಗ ಸ್ಕೂಲ್ ಓಪನ್ ಆಗ್ತದೆ?
ಎಲ್ಲ ಮುಂಚೆನೆ ಎಲ್ರಿಗೂ ಶಾಲಾ ಮಕ್ಕಳಿಗೆ ಬುಕ್ಸ್ ಕೊಡುವಂತ ಮತ್ತೆ ಜಾಮಿಟ್ರಿ ಬಾಕ್ಸ್ ಕೊಡುವಂತ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ತೀವಿ. ಮತ್ತೆ ಸುಮಾರು ಕಾಲೇಜ್ಗೆ ನಾವು ಯಾವಾಗಲೂ ಸಹ ಕಂಪ್ಯೂಟರ್ಸ್ ನಾವು ಕೊಡ್ತಾ ಇದ್ವಿ. ಈ ಸಲ ಸಹ ಒಂದು ಕಾಲೇಜು ನಾವು ತಗೊಂಡು ಅದಕ್ಕೆ ಕಂಪ್ಯೂಟರ್ಸ್ ಅನ್ನು ಕೊಡುವಂತ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ನೀವು ಎರಡು ಮೂರು ಪಂಚಾಯತಿಗಿದೆ ನಮ್ಮ ಸುನೇಹಳ್ಳಿ ಮೇಲೆ, ಅಲ್ಲೆಲ್ಲ ನೀವು ತರಬೇತಿ ಕೊಡ್ತಾ ಇಲ್ಲ.
ತರಬೇತಿ ತುಂಬಾ ಕೊಟ್ಟಿದ್ದೀವಿ, ನೀವು ಕೊಟ್ಟರೆ ತಿರ್ಗಾ ಕೊಡ್ತೀವಿ.
ಬೆಟ್ಟದ ಬಾಲೆ ನಂಜಾನು, ಹಕ್ಕಿಗೆ ನಾನು ಬರಲೇನು? ಬೇಕಾದ ಹೆಣ್ಣ ಜಿಂಕೆಯ ಕಣ್ಣ ಆಸೆಯ ಕಣ್ಣ.